ನೀಲ ಇವನ ಬಂಡೆ ಸಾಮಾನು ಅಷ್ಟು ಹಿತ್ತಲಾಗಿಟ್ಟು ಬರ್ಬಾರವ. ನಾ ಅಷ್ಟು ಎಲ್ಲ ಕಸ ಹೊಡ್ಕೊಂತ ಬಂದು ಒರ್ಸ್ಕೊಂಬಂದ್ಬಿಡ್ತೇನೆ ಅಷ್ಟು ಪಡಸಲಿ. ಮತ್ತು ಇದನ್ನ ಅಡುಗೆ ಮನೆ ಎಲ್ಲ ಕಸ ಹೊಡೆದು ಒರ್ಸಿ ಬರ್ತೇನೆ. ಇವನು ಅಷ್ಟು ಹೊರಗೆ ಇಟ್ಬಿಡವ, ನೀನು ಅಡ್ಡಾಡ್ಕೊಂತ ಇಟ್ಟು ಬರ ನೀಲ.
ಹಿತ್ತಲ್ದಾಗ ತಿಕ್ಕೊನಾಕ?
ಇಲ್ಲತಂದ್ರೆ ಮುಚ್ಚಿ ಬಕಲ್ದಾಗ ಇಟ್ಬಿಡುವ, ಅಲ್ಲೇ ಕಟ್ಟೆ ಐತಿ ಹಂಗೂ ಕೆಳಗೆ ಕುಂತು ತಿಕ್ಕಿ ಆ ಕಟ್ಟೆ ಮೇಲೆ ದಬ್ಬಾಕ್ ಬಿಟ್ರೆ ನೀರು ಜಲ್ಲನ ಬಸದ್ ಬಿಡ್ತಾವ. ಇನ್ನು ಇದನ್ನ ಬೂದಿ ನೀರು ಅದಿರ್ತಾವ, ಹಿತ್ತಲ ಚಲ್ಲಾಕ್ ಬರ್ತೈತೆ. ತೊಗೊಂಬಂದು ಇಟ್ಬಿಡು ಅಲ್ಲೇ ಅಂಗಳದಾಗ, ಬಡ ಬಡ ತಿಕ್ಕೊಂಬರೋಣಂತ. ಇದೇನಾಕತಿ ಹ್ಞೂ ಹೊತ್ತಾಕತಿ, ಬಡ ಬಡ ಹೋಗು.
ಹ್ಞೂ ಅಕ್ಕ, ನಾನು ಉಷ್ಟು ಬಂಡೆ ಸಾಮಾನು ಇಟ್ಟು ನೀರೆಲ್ಲ ತುಂಬಿಸ್ಬರ್ತೇನೆ ನೋಡಕ್ಕ ಬುಟ್ಟಿಗಳಿಗೆ, ಮತ್ತೆ ತೊಳ್ಯಾಕದು ಬೇಕಲ್ಲಕ್ಕ.
ಎಲ್ಲ ಇಟ್ಟು ಬಂದೇನೋ ನಾನು. ಇನ್ನೊಂದು ಪುಟ್ಟ್ಯಾಗಷ್ಟು ನೀರು ತುಂಬಿಡು. ಎಲ್ಲ ಕೊಡ ಗಿಡ ಡ್ರಮ್ ನಿನ್ನೆ ನೀರು ಬಂದಿದ್ವಲ್ಲ ಅಲ್ಲೇ ತೊಳಸಿ ನಾನು ಹಿತ್ತಲಂಗ ಇಡ್ಸೋದು ಮರೆಸಿ ಮರ್ತು ಬಿಟ್ನೆ. ಅಂಗಳದಾಗ ತುಂಬಿಸ್ಬಿಟ್ಟಾರ ಅವ್ರು ನಿಮ್ಮ ಮಾವಾರು. ಮತ್ತು ಅಲ್ಲಿದ್ದ ಅಲ್ಲಿಗೆ ಹೊತ್ಕೊಂಡು ಹೋಗೋದು ಮಾಡೋದು ಸುಳ ಬೇಡ, ಅಲ್ಲೇ ಅಂಗಳದಾಗ ಬಡ ಬಡ ತೊಳೆದು ಬಿಡೋಣಂತ ತೊಗೊಂಡು ಹೋಗಿಟ್ಟು ಬಾ ಹೊರಗೆ.
ಆತು ಅಕ್ಕ, ಹಂಗಾರೆ ಹೊರಗೆ ಇಡ್ತೇನೆ, ನೀನು ಕಸ ಅದು ಹೊಡೆದ್ ಬಾ ಅಕ್ಕ ಹಂಗಾರೆ.
ಹ್ಞೂ ನಡಿ ಇಟ್ಟು ಬರ್ಬಾ. ಒಂದೊಂದವ ಇವ ಒಲುವದವು.
ಹ್ಞೂ ಅಕ್ಕ.
ಅಂಗಳ ಎಲ್ಲ ಸ್ವಚ್ಛಗ ನಿನ್ನೆ ಕಸ ಹೊಡೆದು ಸ್ವಚ್ಛಂಗ ಶಳಕಟ್ಟಿಗೆ ತೊಗೊಂಡು ವರ್ಷ ಇದನ್ನ ಮಾಡೇನ ಅಷ್ಟು ಅಂಗಳ ಹೊಡೆದೇನ ಅದನ್ನ ಸ್ವಚ್ಛಗ ಎಲ್ಲ ಹಸನಾಗೆ ತಗೊಂಡಿಲ್ಲ ಅದು ಅಂಗಳ.
ನಾನು ನೀರು ಹೊಡಿಬೇಕಂತ ಮಾಡಿದ್ ನೋಡಕ್ಕ, ಮಣ್ಣಿಗಿನ್ನ ಐತೆ ಹುಡಿ ಅದ ಅಂತ ಹೇಳಿ ಚಲೋ ಆತ್ ಬಿಡಕ್ಕ ಹಂಗಾರೆ. ಹೆಂಗೂ ಮಳಿನೂ ಆಗಿತ್ತ, ಆದ್ರೂ ಮತ್ತೊಂದು ನಾಲ್ಕು ದಿನ ಆಗಿತ್ತಕ್ಕ ಮಳಿನೂ ಇದ್ದಿದ್ದಿಲ್ಲ, ಜಗ್ ಧೂಳು ಅಡರ್ ಬಿಟ್ಟಿತ್ತು. ಬೇಷ್ ಮಾಡಿದ್ದಾಳ ಅಕ್ಕ ನೀರು ಉಗ್ಗಿ.
ಕಸಬರಿಗೆಲ್ಲ ಇಟ್ಟಿದ್ನಲ್ಲಿ ಈಗ ಅಯ್ಯೋ ಅಲ್ಲಿ ಹೋಗಂದಿನ ತೊಗೊಂಬರ್ತೀನಿ ತಡಿ.
ಅಯ್ಯವ್ವ ಸಂಜೆನ ಆಕತ್ತನ ಬಿಡು, ಅಷ್ಟು ತಿಕ್ಕಿ ತೊಳೆದು ಒರೆಸಿ ಓಸು ಅವಕ್ಕೊರ ಡಬ್ಬಿಗೆ ಅವನ್ನೆಲ್ಲ ಸಂತಿ ಪೇ ಇದನ್ನ ಹಾಕೋರಾಗನ ರಾತ್ರಿನ ಹೊಡಿತೈತಿ ಅಕ್ಕ. ಸಾಮಾನು ಹಿಡ್ದಾತು, ನಾನು ಕಸ ಹೊಡಿತೀನಿ ತಂಬ ಇಲ್ಲಕ್ಕ.
ಇಲ್ಲ ಇಬ್ರು ಒಂದೇ ಕೆಲ್ಸಕ್ಕೆ ನಿಂತ್ರ ಇದಾಗಂಗಿಲ್ಲ. ಅವ್ನು ಓಸು ಇದು ಮಾಡು. ಅವು ಡಬರಿ ಅದಾವ ನೋಡು ಪಡ್ಸಾಲ್ಯಾಗ ಮ್ಯಾಗ ನೆಗಂದಿ ಮ್ಯಾಗ ತೆಗೆದಿಟ್ಟಿದ್ದು ಶಿಲಾವ್ರ ಡಬರಿ ಅವು ಅದಾವ ನೋಡಿ. ಅವನ ಹೊರಗಿಡು ಓದು. ಮತ್ತು ಅತ್ತೇರು ಅಷ್ಟು ಸಾಮಾನು ತಿಕ್ಕಂದಾರ ನೀವು ಮತ್ತೆ ಹೊರಗಿಡು ಅಕ್ಕ, ನಾ ಕಸ ಹೊಡೆದು ಅಷ್ಟ ಆಕತಿ ಇಟ್ಬಿಡು.
ತೆಗಿಬೇಕಂತ ನಕ ಮ್ಯಾಗಿನ ಬಳಸ ಇಲ್ಲಕ್ಕ, ಹೊಸ ಹಂಗ ತಗೊಂಡಿದ್ದು ಹಂಗ ಅದಾವು.
ರೆಡಿ ಮಾಡಿ ಇಡ ಅನ್ನತ್ತಾರ ಅವ್ರ ಅತ್ತೇರು. ಬಡ ಬಡ ಮತ್ತು ಏನು ಮಾಡೋದು, ತೆಗೆದಿಡ ತೊಳಿರಿ ಅಂದಾರ, ತೆಗೆದಿಟ್ಬಿಡೆ ಬಡ ಬಡ ಇಟ್ಟತಿ ತೆಗೆದು ಕೆಳಗ ಹಿತ್ತಲಾಗ ಇಟ್ಬಿಡ ಅವ್ನು. ಇಲ್ಲ ಮುಚ್ಚಿ ಬಾಕಲ್ದಾಗ ಇಡು, ಬಡ ಬಡ ತಿಕ್ಕೊಂಬರೋಣಂತ. ಹೊಲ ಅಂತ ಯಾಕೆ ತಲೆ ಇಟ್ಕೊಂಡಿದ್ದೆ ಅದನ್ನ ಒಂದೊಂದು ಒಯ್ಯವ ಸಾಮಾನು.
ಇಲ್ಲಿ ತಡಿ ಅಕ್ಕ, ಎಷ್ಟಂತ ಅಡ್ಡಾಡೋದು, ಒಯ್ತೀನಿ ತಡಿ ಹಂಗ.
ಅಷ್ಟು ಇಡು, ನಾ ಬಂದು ತಿಕ್ ಕೊಡ್ತೇನೆ. ಇಲ್ಲ ನೀವು ಇಷ್ಟು ತೊಳೆದ ಬಾಕಿ ಅಂತ ನಾನು ತಿಕ್ ಕೊಡ್ತೇನೆ, ಭಾಳ ಅದಾವು ಅವು, ತಿಕ್ಕೊಂತ ಕುಂದ್ರ ಬೇಡ, ಬರ್ತೇನೆ ನಾನು.
ಬಾ ಬಾ ಅಕ್ಕ, ನೀ ಕಸ ಹೊಡೋದು ಅದು ಬರಿಸ್ ಬಾರ, ಅಲ್ಲಿ ತನ ತಿಕ್ಕಿ ತೊಳತಿರ್ತೇನಕ್ಕ.
ಅಡಿಗೆ ಮನೆ ಎಲ್ಲ ಧೂಳ ಹೊಡೆದು ಎಲ್ಲ ಸ್ವಚ್ಛ ಮಾಡೇವಿ, ಎಲ್ಲ ಸಾರ್ಸೋದು ಅದೆಲ್ಲ ಆತು. ಇದಷ್ಟು ಹುಡುಗಿ ಹರವೇತಿ ಕಸ ಹೊಡೆದು ಒರೆಸಿ ಆಮೇಲೆ ಬಾಂಡೆಕ ತಿಕ್ಕೊಂತ ಕುಂದ್ರಾತು. ವಸಂತ ಮಾಸ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಬೇಕು, ಕಂಕನ ಕೂಡಿ ಬಂದಾಗ ಮದುವೆಯಾಗಲೇಬೇಕು. ಇವತ್ತು ಯಾಕೋ ಒಟ್ಟು ಹೊರಪೈತಿ. ಮತ್ತು ಮಳೆ ಗಿಳಿ ಬಂದಿತ್ತಂದ್ರೆ ಬಾಂಡೆ ತಿಕ್ಕೋದು ಹಾಕಿದ್ದಿಲ್ಲ. ಮತ್ತು ನಾಳೆ ಎಲ್ಲ ಹಾಸಿಗೆವನ್ನ ಒಗದು ಹಾಕೊಂಬರ್ಬೇಕಂತ ಮಾಡೇವಿ. ಮತ್ತು ಇದ್ರಾಗ ಹೋಗ್ಬಿಡ್ತೈತಿ ಎರಡು ಮೂರು ದಿನ. ಮತ್ತೆ ಅವ್ವ ಇನ್ನೂ ಪ್ಯಾಟಿಗೆ ಹೋಗ್ಬೇಕು, ಸಂತೆ ಪ್ಯಾಟಿ ಮಾಡ್ಬೇಕು, ಉಡಿ ಸಾಮಾನು ಯವ್ವ ಜಗ್ಗ ಕೆಲಸ ಐತಿ.
ಇವ ಮೂಗ ಧೂಳ ಹೊಡೆದು ಪಡ್ಸಲ್ಲೇನು ಸಾಮಾನು ಇನ್ನೂ ಹೊಂದೇ ಇಲ್ಲ. ಕಸ ಹೊಡೆದು ಒರೆಸಿ ಎಲ್ಲ ಅವ್ರವ್ರ ಅರ್ಬಿನ ಮಡಿಚಿ ಇಡ್ಬೇಕು ಅವನ್ನ. ಮತ್ತೆಲ್ಲ ಕಿತ್ತಾಡಕತ್ ಬಿಡ್ತಾರೆ ಈಗ. ಅವನ ಇದನ್ನ ಫೋಟೋ ಅದಿತ್ತು, ಎಲ್ಲಾರು ನಿಂತಿದ್ದು ಒಂದು ಫೋಟೋ ಕೊಟ್ಟಿದ್ನಲ್ಲ ಇವ, ಅಪ್ಪೆ ಮಾಡಿಸಿದ್ನಲ್ಲ, ಅದನ್ನು ಹಾಕ್ಬೇಕು, ಚಂದ ಕಾಣ್ತೈತಿ. ಇವ ಸಾಕೋಬೇಕು ಕೂಡ ಆಗಿತ್ತು ಇವ. ಮುಂಜಾನೆ ಒಂದು ನಾಲ್ಕಕ್ಕೆ ಎದ್ದೇವಿ, ಪುರ್ಸತ್ತ ಇಲ್ಲ. ಗಿರ್ಜವ ಸ್ಟೂಲ್ ಐತೇನಂತಂದಿದ್ಲ, ಯಾಕ ಬರಲೇ ಇಲ್ಲ ನೋಡು. ಏನು ಮನೆ ತೊಳಿತೈತೆ ಏನಿಲ್ಲ ಇವತ್ತು. ಹುಡುಗಿ ಬಡ ಬಡ ಹಸನ್ ಮಾಡಿದ್ರಾಕಿತ್ತು, ಏನು ಮಾಡಾಕತ್ತಾಳ ಏನು ಏನು ಬಾಂಡೆ ಗಿಂಡೆ ತಿಕ್ಕೊಳಕತ್ತಾಳ ಮತ್ತೆ. ಹೌದಾ, ನಿನ್ನೆ ಕಟ್ಟೆ ಮ್ಯಾಗ ಕುಂತಿದ್ವಲ್ಲ ನಾವು ಚಾ ಕುಡ್ಕೊಂತ ಅಂದ್ಲು. ಮತ್ತು ನಿಮ್ಮದು ಇದನ್ನ ಸ್ಟೂಲ್ ಅದು ಬೇಕಾಕತಿ ಕಮಲಕ್ಕ ನಿಮಗೆ, ನೀವೆಲ್ಲ ಧೂಳಾದ ಹೊಡಿತನಾರ ಖಾಲಿ ಹಂಗೆ ಇರಲಿ, ಬಡ ಬಡ ಬಾಂಡೆ ಅದು ತಿಕ್ಕೋತೀನ್ವ, ತಿಕ್ಕೊಂಡು ಒಂದು ಒಗ್ದದ ಅರ್ಬಿ ಹಚ್ಚಿ ಬಿಡ್ತೇನೆ ನಾವು ಕೊರಿಸಿ, ಏನಾಗಂಗಿಲ್ಲ. ಬಡ ಬಡ ಇದನ್ನ ಮಾಡಿ ಒಂದೊಂದರ ಮಾಡ್ಕೊಳಕ್ಕೆ ಬರ್ತೈತಿ. ಮತ್ತು ಆಮೇಲೆ ಸಾರಿಸ್ಕೊಂಡು ಸಾರಿಸ್ಕೊಳ್ಳೋದು ಹಸಿ ಹೋಗಿದಾಟ ಉಳಿತೈತೆ ಅಂದಿದ್ಲು, ಅಷ್ಟ ಮಾಡಾತಿರ್ಬೇಕಾಳ. ಹಾಂ, ಈ ಚಂದ ಕಾಣಕತ್ ನೋಡು. ವರ್ಷಿ ಧೂಳಾಗಿತ್ತು, ಮತ್ತು ಧೂಳ ಅದು ಹೊಡೆದಿದ್ದೆಲ್ಲ ವರ್ಷ ಹಾಕ್ಯಾನಿ ಅಂತ ಚಂದ ಕಾಣತತ್ ನೋಡು. ಹ್ಞೂ, ಅರ್ಬಿನೂ ಎಲ್ಲ ಮಡಿಚಿಟ್ಟೇನೆ ಅವ್ರವ್ರ ಅರ್ಬಿ ಎಲ್ಲ. ಇದನ್ನ ಒಂದು ಮಡಿದ ಅರ್ಬಿ ಮುಚ್ಚೇನೆ ಇರಲಿ. ಮತ್ತು ಹೆಂಗೋ ಧೂಳ ಒಂದೇ ದಿನಕ್ಕೆ ಧೂಳ ಹೊಡೆದು ವರ್ಷ ಒಂದ್ರೂ ಹೋಗೋದಿಲ್ಲ, ಎರಡು ಮೂರು ದಿನ ಕುಂತು ಬಿಟ್ಟಿರ್ತದೆ ಅಲ್ಲಲ್ಲಲ್ಲೇ. ಸ್ವಚ್ಛಗೆ ಇನ್ನೊಮ್ಮೆ ಒರೆಸ್ಬೇಕು ಇವನ್ನೆಲ್ಲ ಕಂಬ ಗಿಂಬ ಕುರ್ಚಿ ಅವು ಅವನ್ನ ಕುರ್ಚಿ ಅದನ್ನು ಓದು ಹಿತ್ತಲ್ದಾಗ ತೊಳ್ಕೊಂಬಂದ್ಬಿಟ್ರತ್ತ. ಪ್ಲಾಸ್ಟಿಕ್ಕಿನ ಕುರ್ಚಿ ನೀರು ಬಸಿತಾವಲ್ಲೇ, ಅಷ್ಟ ಮಾಡ್ಬೇಕು. ಅರ್ಬಿನೂ ಎಲ್ಲ ಮಡಿಚಿಟ್ನೆ, ಬಾಂಡೆ ಒಂದು ತಿಕ್ಕೊಂಬರ್ತೀವಿ. ನೀಲ ಬೂದಿ ತಂಬರೇವ, ಇದನ್ನ ಶಿಲಾವ್ರ ಸಾಮಾನು ಹಸನಕ್ಕವು, ಪಿತಾಂಬರಿ ಒಂದಿಟ್ಟು ತೊಂಬ ಇಲ್ಲಿ ಹುಂಚೆ ಅನ್ನೋದನ್ನ ಇವನ್ನ ಇವನ್ನ ತಾಮ್ರದ್ದು ತಿಕ್ಕೊಂಡಂತ ಹಸನಕ್ಕವು ತಂಬ, ಬಡ ಬಡ ಹೊತ್ತಾಗೈತಿ.
ಯವ್ವ ಶ್ರಾವಣದ ಹಬ್ಬ ಚಲೋ ಆತ ನಿಮ್ದು ಆಗಲ್ಗೆ ಏನು ಹತ್ರ ತಿರುವ ಯವ್ವ, ಎಲ್ಲ ಮಾಡಿ ಕಡ್ಯಾಕ ನೋಡಿ, ಎಲ್ಲಾರು ಕೆಲಸ ಮಾಡ್ಕೊಂಡು ಇನ್ನೂ ಹಬ್ಬ ನಾಳೆ ಐತಂದ್ರೆ ಇನ್ನೂ ನಮ್ದು ತಿಕ್ಕುದು ತೊಳಿ ಹಂಗ ಇರ್ತೈತಿ. ಎಲ್ಲ ಹಸನಾತ ನಂಗಾರೆ ಕಮಲಕ್ಕ ಮನಿ ನಿಮ್ದು.
ಬಾರ ಯಾಕ ಐತ್ ಬಿಡ ಯಾಕ. ಇನ್ನು ಈಗ ಎಲ್ಲ ಮನಿ ಇದನ್ನ ಮಾಡಿದ್ವಿ, ಧೂಳ ಅದು ಹೊಡೆದು ಸಾರಿಸಿ ಕಸ ಹೊಡೆದು ಅದು ಒರೆಸಿ ಬಂದಿವೆ. ಇನ್ನು ಬಾಂಡೆ ತಿಕ್ಕೋದು ನಾಳೆ ಇನ್ನೂ ಹಾಸಿಗೆ ಅದು ಮಡಿ ಮಾಡ್ಕೊಂಬರ್ಬೇಕು ಹೋಗಿ. ಇನ್ನೂ ಅದಾವ ಬಿಡ ಯಾಕ ಕೆಲಸ. ನಿಮ್ದು ಸ್ವಚ್ಛ ಮಾಡೋದಾಗಿಲ್ಲ ಇನ್ನು?
ಯವ್ವ ಎಲ್ಲಿ ಆಕತಿ, ಸಂಘ ಸಾಲದೊಂದು ರಗಳಿ ಹಿಡ್ಸ್ಯಾವ ನೋಡು. ಕರೆಕ್ಟ್ ಟೈಮಿಗೆ ತುಂಬುದಿಲ್ಲ ಮಾಡೋದಿಲ್ಲ. ಅವ್ರು ಕರ್ಯಾಕಸಿದ್ರೆ ಇವ ಸಂಘದಾರ, ಅದಕ್ಕೆ ಅಲ್ಲಿ ಹೋಗಿದ್ ನೋಡು, ಬರೇ ತಿರುಗುದಾಗೈತೆ ನನ್ ಬರೇ. ಇದಕ್ಕೆ ಬರ್ಲೆ ಒಬ್ರ ಅಂತಂದ್ರೆ ಇಲ್ಲವ ನೀನ ಹೋಗು ಅಂತಾರ. ಏನು ಮಾಡ್ಬೇಕು ನೋಡೋದಕ್ಕೆ ಹೋಗಿದ್ದೆ. ನೋಡಿ ನಿಮ್ದೆಲ್ಲ ಆಗಲ್ಗೆ ಶ್ರಾವಣದ ಹಬ್ಬ ಸ್ವಚ್ಛ ಮಾಡಾಕತ್ರಿ, ನಮ್ದು ಇನ್ನೂ ಏನಿಲ್ಲ ನೋಡವ ಕಮಲಕ್ಕ.
ಎಷ್ಟೊತ್ತಾಕತ್ ಬಿಡವ ಮಾಡಾಕತ್ರ, ಮಾಡ್ಬೇಕು ಮಾಡ್ಬೇಕು ಅನ್ನೋದ ದೊಡ್ಡದ, ಮಾಡಾಕ್ ಕುಂತ್ವಿ ಅಂದ್ರೆ ತಡ ಆಗುದಿಲ್ಲ. ಎಲ್ಲ ಒಂದು ಎರಡು ದಿನಕ್ಕೆ ಮುಗಿದ್ ಬಿಡ್ತದ ಕೆಲಸ.
ಯವ್ವ ಹಂಗ ಅನ್ನೋದ ಬಿಡ ಯವ್ವ ಎಲ್ಲಾರ. ಇದು ರೇಣವ ಬೆಟ್ಟ ಆದ್ರೆ ಹೇಳವ, ಈಕಿ ಬೆಟ್ಟಾಗಿದ್ಲು, ನಿಂಗವಾಗ ಬೆಟ್ಟಾಗಿದ್ಲು, ಮತ್ತೆ ಆಕಿದೇನ ಎರಡ್ನೂರು ರೂಪಾಯಿ ಇಸ್ಕೊಂಡಿದ್ದೆ ಅಂತೆಲ್ಲ ಕೊಡ್ಬೇಕಂತ ಮತ್ತೆ ಹೇಳಿ ಹೋದ್ಲೋಡ ಅಂತ ಹೇಳು. ಮತ್ತೆ ಹಂಗ ನನಗೆ ಹೇಳೋಗ ಅಯ್ಯೋ ನನ್ನ ಮನೆ ತನ ಬರ್ಬೇಕಿಲ್ಲ, ಇಲ್ಲಿ ಹೇಳೋಗ ಅನ್ನಕ್ಕೆ ಹೋಗ್ಬೇಡ ಅನ್ನಕ್ಕೆ. ಎರಡು ಸಲ ಹೋಗಿದ್ದು ಅವ್ರ ಮನೆ ಕದಾಕಿತ್ತ ಕಮಲಕ್ಕ. ಒಂದೆಟ್ಟು ಹೇಳವ, ಎಷ್ಟು ದಿನ ಆತ್ ನಾವು ಇಸ್ಕೊಂಡು ಕುಂತ, ಎರಡು ತಿಂಗಳು ಸಮೀಪ ಆತ್ ನೋಡುವ. ಏನು ಹೇಳ್ಬೇಕು ನಾವು, ಈಟಿಟ್ಟು ಕೂಡಿಸಿಟ್ಟಿರ್ತೇವಿ, ಏನೋ ಅಚಾನಕ್ ಐತು ಒಟ್ಟು ಕೊಡು ಅಂತ ಅಂದ್ಲು, ದವಾಖಾನಿಗೆ ಹೋಗೋದೈತೆ ಅಂತ ಕೊಟ್ರೆ ಎಂದಿಗೂ ಇನ್ನೂ ಹೊಳ್ಳಸುವಲ್ಲ ನೋಡ್ ರೊಕ್ಕ ಅದನ್ನ. ಒಂದಿಟ್ಟು ಹೇಳ ಕಮಲಕ್ಕ ಬಂದ್ಲಂದ್ರೆ ನಿಮ್ಮ ಮನೆ ಕಡೆ.
ಏನೋ ಹೋಗನ, ಹ್ಞೂ ಆತು ಹೇಳ್ತೀನಿ ತಗೋ ಹಂಗಾರ. ಹಿಂಗೆ ನಿಂಗವಾಗ ಬಂದಿದ್ಲ ಹಿಂಗೆ ಹೇಳ ಅಂತ ಹೇಳ್ತೀನಿ ತಗೋ.
ಅವನು ಆತು ಹೊಕ್ಕಿನ ತಗೋ, ಮಾಡ್ರಿ ನಿಮ್ಮ ಕೆಲಸ.
ಬಾರ ಯಾಕೆ ಚಾ ಕುಡ್ದೋಗಿ ಅಂತ.
ಬೇಡವ ಯವ್ವ, ನಿಮ್ದ ಹೊರೆ ಐತಿ ಪಾಪ, ಮತ್ತು ನಾ ಎಲ್ಲಿ ಚಾ ಕುಡ್ಕೋತ ಕುಂದಿರ್ಲಿ, ಮತ್ತು ನಿಮ್ಮ ಕೆಲಸ ಕೆಲಸ ಹಚ್ಚೋದು ಬ್ಯಾಡ ಸಿಕ್ಕ್ರಿ ನೀವು, ಹೊಕ್ಕಿನ ನಾನು. ಏನಿವ ಇವು.
ತಾಮ್ರದ ಡಬರಿ, ಸಿಲಾ ಡ ಇವು ಬ ಡಬ್ಬಿ, ಆಮೇಲೆ ಡಬರಿ ಎಲ್ಲ ಹೊಸ ಹೋದವು ತಿಕ್ಕಾಕತ್ತೀರಲ್ಲ.
ವಾ ಮತ್ತು ಹಬ್ಬಕ್ಕೆ ಮಡಿ ಮಾಡಿಡೋದಲ್ಲ ಯಾಕೆ ಬಳಸ್ಲಿಕ್ಕಂದ್ರೆ ಏನಾತು, ಮ್ಯಾಲ ಕಾಟಿಟ್ಟಿದ್ವ್ಯಾ, ಅದಕ್ಕೆ ಒಂದಿಟ್ಟು ಮಡಿ ಮಾಡಿ ಒರೆಸಿ ಇಟ್ವಿ ಅಂದ್ರೆ ಚಿಂತೆ ಬಿಡ್ತೈತೆ. ಮತ್ತು ದೊಡ್ಡ ಹಬ್ಬ, ಮತ್ತು ಅದಕ್ಕೆ ಇಷ್ಟು ಸಾಮಾನು ಕಿತ್ತೇವೆ ನೋಡುವ ನಾವು.
ಇವ ನೀವು ತಿಕ್ಕೊಂಡು ನೋಡಿದ್ರ ಕಮಲಕ್ಕ, ಇವ ನಾನು ಯಾಕೆ ಸ್ವಚ್ಛ ಮಾಡ್ಲಿಲ್ಲ ನೋಡು ಅನ್ತೈತಿ. ನೀವೆಲ್ಲರೂ ಮಾಡಿದ್ಮೇಲೆ ಇವ ಅವ್ರದ್ದು ಆತ ಅರ್ಧ ಆತ ಆತ ಅನ್ನೋದಾಕತ್ ಬರೀ.
ಏನ ಬಡ ಬಡ ಕಿತ್ತು ಬಿಡು, ಏನೀಗ ಇನ್ನು ಮುಂಜಾನೆ ಈಗ ಹತ್ತಾಗೈತಿ, ಆ, ಖಾಲಿ ಇದ್ರೆ ಬಡ ಬಡ ಕಿತ್ತು ಮನಿ ಧೂಳ ಹೊಡೆದು ಒರೆಸಿ ಬಿಡ್ಬೇಕಿಲ್ಲ ಅಕ್ಕ, ಮತ್ತೆಲ್ಲ ಹಸ ಮಾಡ್ಕೊಳಕ್ ಬರ್ತಿತ್ತು.
ಊಟ ಮಾಡ್ತೀನಿ ಕಮಲಕ್ಕ, ನಾನು ಹೊಕ್ಕಿನ ತೋರ್ವ.
ಆತ ಅಕ್ಕ, ಹೇಳ್ತೀನಿ ತಗೋ, ರೇಣಾ ಬಂದ್ಲಂದ್ರೆ ಹಿಂಗ ನಿಂಗ ಬಂದಿಲ್ಲ ಅಂತ ಹೇಳಿ ನಿಮ್ಮ ಮನೆಗಾರ ಕಳಿಸ್ತೀನಿ ತಗೋ ಕಡಿಕೆಕಿನ.
ಅಷ್ಟಾದ್ರೆ ಪುಣ್ಯ ಆಕತ್ ನೋಡು. ನನ್ನ ಗಂಡಗ ಸುಳ್ಳು ಹೇಳಿ ನಾನು ಅದಾವ ಅದಾವ ತಗೋ ಅದಾವ ಅಂತ ಹೇಳಿ ಕಿನ್ನೂ ಹೊಳಸವಲ್ಲ ಒಟ್ಟು ಹೇಳ್ಯವ.
ಅಕ್ಕ ಆತ ಹೇಳ್ತೇನೆ.
ಅಕ್ಕ, ಅವನ್ನ ಡಬ್ಬಿ ತಿ ಕೊಟ್ಟಿದ್ದೆಲ್ಲ, ಸಿಲಾವ್ರ ಡಬ್ಬಿ, ಸ್ಟೀಲಿನ ಡಬ್ಬಿ, ಅವನ್ನ ಎಲ್ಲ ನೀರು ಬಸಾಕ ತಬ್ಬ ಹಾಕಿನಕ್ಕ, ಅಲ್ಲೇ ಇರ್ಲಿಲ್ಲ ಈಚೆ ಕಡೆ ಕಟ್ಟಿ ದಬ್ಬಕ್ಲೇನಕ್ಕ?
ಬೇಡ ಬಾ ಅಲ್ಲಿ ಮತ್ತೆ ವರ್ಷಿದ್ರೆ ಒಂದಿನೊಂದು ಚಲೋದು ಒಗ್ದಿದ್ದ ಅರ್ಬಿ ಹಾಕಿ ವರ್ಷಿದ್ ವರ್ಷಿದ್ ಇಡಾಕ್ ಬರ್ತೈತೆ ಅಲ್ಲಿ ಕಟ್ಟಿ ಮ್ಯಾಗ. ಈ ಕಟ್ಟಿ ಮ್ಯಾಗ ಇರ್ಲಾಳ ಅಷ್ಟು ತಿಕ್ಕಿಲೆ ದಬ್ಬಾಕಿದ್ರೆ ಅಂದ್ರೆ ಜಲ್ಲನ ಬಸದ್ ಬಂದ್ರೆ ಅತ್ತಾಗ ಒಳಗೆ ಒಯ್ಯಾಕ ಬರ್ತೈತಿ ನೀಲ. ಇದು ನಮ್ಮ ಲಗ್ನದಾಗ ಹಾಕಿದ್ ನೋಡಿ ನೀಲ ಹೆಂಗೈತೆ ಡಬರಿ, ಚಲೋ ಐತಲ್ಲ, ಹೊಸದೈತೆ ನೋಡಿ, ಭಾಳ ಬಳಸೋದೇ ಇಲ್ಲ.
ಆ ಗಡ್ಮುಡಕ್ಕ ನಿಮ್ಮ ಮದುವೆಯಾಗ ಹಾಕಿದ್ದು ನೋಡಿದ್ರ ಸಾಮಾನ ಈಗ ನಮಗೆ ಏನು ಹಾಕ್ಯಾರಲ್ಲಕ್ಕ ಬಾಂಡೆ ಸಾಮಾನ ಅವಷ್ಟು ಗಡ್ಮುಡಿಲ್ಲಕ್ಕ. ನಿಮ್ಮ ಗಣ ದಪ್ಪ ದಿಪ್ಪ ಡಬರಿ ಗಿಬರಿ ಗಣ ಚಲೋ ಅದಾವಕ್ಕ, ಏನು ಸುಳ್ಳಿಲ್ಲ ಏನಿಲ್ಲಕ್ಕ. ಈಗ ಎಂತ ಬಾಂಡೆ ಸಾಮಾನ ಬಿಡಾಕ ಇನ್ನೂ ಒಂದು ವರ್ಷ ಆಗಿರಂಗಿಲ್ಲ, ಮೂಗಾಗಲಿ ಚಿಲ್ಲೆ ಬಿಟ್ಟಿರ್ತಾವ ಡಬರಿವು ಗುಂಡಿವು, ಏನು ಉಪಯೋಗ ಇಲ್ಲಕ್ಕ ಈಗಿನ ಸಾಮಾನ ಸ್ಟೀಲಿನ ಅಂಕರ.
ಲಗ್ನದಾಗ ಹಾಕಿದ್ ನೋಡು, ಏನೇನೇನೋ ಆಗಿಲ್ಲ. ಅತ್ತಿಯರು ಭಾಳ ಇದ್ವಲ್ಲ, ನಮ್ಮ ಸತಿ ಭಾಳ ತೆಗಿಸ್ಕೊಡ್ಲಿಲ್ಲ ಅವ್ರು. ಇಟ್ಟಾರ ಏನು ಮಾಡೋದು ಬಿಡ್ರಿ ಅತ್ತಿಯರಂತೆ ನಾನು ಇವನ. ಮತ್ತಿದು ದೊಡ್ಡದೇನ್ರ ಸತ್ಯನಾರಾಯಣ ಪೂಜೆ ಹಚ್ಚಿದಾಗ ಅದು ಯಾರ ಓಣ್ಯಾಗ ಅದು ಒಯ್ತಾರೆ ಇದನ್ನ ಡಬರಿ ಇದನ್ನ ಮಾಡಾಕ ಸಿರಾ ಮಾಡಾಕ ಗಣ ರುಚಿ ಹಾಕತ್ತಿದ್ರು ಸಿರಾ. ನಾವು ಅದ್ರ ಮನ್ಯಾಗ ಮತ್ತು ದೊಡ್ಡ ಸತ್ಯನಾರಾಯಣ ಪೂಜೆ ಹಚ್ಚಿದ್ರ ಮತ್ತು ಮಂದಿ ಭಾಳ ಹಾಕರಲ್ಲ, ಇದ್ರಾಗ ಮಾಡ್ತಿದ್ವಿ. ಈಗ ನಾ ರುಚಿ ಹಾಕತ್ತೀನಿಲ್ಲ ಇದ್ರಾಗ.
ಅಲ್ಲ ಅಕ್ಕ, ಹ್ಞೂ ಅಕ್ಕ, ನಮ್ಮ ಕಡೆನೂ ಇಂಥದಾಗ ಮಾಡ್ತಾರಕ್ಕ. ದಿನಂಪ್ರತಿ ಏನ್ರ ವಾ ತಿಂಗಳ ಹುಣಿವಿ ಇರ್ತೈತಲ್ಲಕ್ಕ, ಮನ್ಯಾಗ ಸಣ್ಣ ಡಬ್ರ ಮಾಡ್ಕೋತೀವಕ್ಕ. ದೊಡ್ಡದೇನ್ರ ಹಿಂಗೆ ಕಾರ್ಯ ಕಟ್ನೆ ಇತ್ತಂದ್ರೆ ಇಂಥದ್ರಾಗ ನೋಡಕ್ಕ ನಾವು ಮಾಡೋದು.
ನಿಮ್ಮ ಲಗ್ನದಾಗೂ ಹಾಕ್ಯಾರ ಇಂಥದ್ದು?
ಹೌದಕ್ಕ, ಹಾಕ್ಯಾರ ಕರೆ, ಅಷ್ಟು ಗಡ್ಮುಡಿ ಇಲ್ಲಕ್ಕ. ಇದು ಡಬರಿ ಆಗಿನ ಆಗಿನ ಕಾಲದ ಡಬರಿ ಇವಾಗನ ಗಡ್ಮುಡಕ್ಕ. ಈಗಿನ ಏನು ಬಿಡಾಕ ಚಲೋನ ಬರೋದಿಲ್ಲಕ್ಕ ಒಟ್ಟ ಬಾಂಡೆ ಸಾಮಾನತ್ತು ಹಿತ್ತಾಳಿ ಏನು ಚಲೋನ ಬರೋದಿಲ್ಲಕ್ಕ. ಈಗ ಶಿಲಾ ಅವ್ರದ್ದು ಅಂಕರ ಎರಡು ದಿನಕ್ಕ ನೆಗಿ ಹೋಕ್ಕವು.
ಹೌದು, ಕಂಡಪಟ್ಟಿ ಜರ್ಮನ್ ಜರ್ಮನ್ ಡಬ್ಬಿ ಜರ್ಮನ್ ದಬರಿ ಗಿಬರಿ ಎಲ್ಲ ಇಲ್ಲಿ ಬಂದಲ್ಲೇ ಕೂದ್ಲ ಕೊಟ್ಟು ಕೊಟ್ಟು ತೊಗೊಂತಿದ್ವೇವ. ಈಗ ಅವ್ರದ್ದು ವರ್ಚಸ್ ಜಾಸ್ತಿ, ಮ್ಯಾಲ ಕೂದ್ಲ ಕೊಟ್ಟು ಮ್ಯಾಗ ಮತ್ತೆ ರೊಕ್ಕ ಕೊಡ್ರಿ, ನೂರು ಕೊಡ್ರಿ, ಎರಡು ನೂರು ಕೊಡ್ರಿ ಅಂತಾರೆ. ಏನು ಮಾಡ್ತಿ?
ಹೌದಕ್ಕ, ಈಗೇನು ರೊಕ್ಕಕ್ಕೆ ಬೆಲೆ ಇಲ್ದಂಗ ಆಗೈತ್ ಬಿಡಕ್ಕ ಈಗಿನ ಇದ್ರಾಗ. ಇವ ಗಿರ್ಜಾಕ ಬಂದಿದ್ದೀರನಕ್ಕ? ಯಾರ್ದ್ರ ಜೊತೆ ಮಾತಾಡತ್ತಿದ್ದಾಗಲೇ ಏನೋ ಒಳಗಿದ್ದಾಗ?
ನಿಂಗವಕ್ಕ ಮ್ಯಾಗಿನ ಮನಿ ನಿಂಗವಕ್ಕ ಇತ್ತಾಗೇನ ಸಂಘದ್ದೇನ ರೊಕ್ಕದೇನ ತುಂಬಾಕೇನ ಹೋಗಿದ್ಲಂತ ಏನಕ್ಕ ತುಂಬಾಕ ಏನು ಕರ್ಯಾಕ ಶರ ಅಂತಂದೇನ ಅಂದ್ಲವ. ಇದನ್ನ ಬಡ್ಡಿ ತುಂಬಿಲ್ಲ ಹಂಗ ಹಿಂಗ ಅಂತ ಭಯ ತರ್ಕಂಬ್ಲಕ್ಕ ಅಂತಂದ್ಲ. ರೇನೋ ಏನ ಆಕಿ ಕಡೆ ಎರಡು ನೂರು ರೂಪಾಯಿ ತೊಗೊಂಡಿದ್ಲಂತ, ಎರಡು ಮೂರು ತಿಂಗಳಾತಂತ ಕೊಟ್ಟೇ ಇಲ್ಲಂತ. ಇವ ನಿಮ್ಮ ಮನೆಗೆ ಬಂದ್ರೆ ಒಟ್ಟು ಹೇಳ್ರಿವ ನಮ್ಮ ಮನೆಗೆ, ನಾ ಅವ್ರ ಮನೆಗೆ ಹೋದಾಗ ಕರೆವ ನೋಡಿದ್ರೆ ಕದನ ಹಾಕಿರ್ತೈತೆ ಆಕಿದು. ಒಂದಿಟ್ಟು ಏನೋ ದವಾಖಾನಿಗೆ ಹೋಗಾಕ ರೊಕ್ಕ ಬೇಕಾಗಿ ಅರ್ಜೆಂಟ್ ಆರಾಮಿಲ್ಲ ಅಂತಂದು ಇಸ್ಕೊಂಡ್ಲು, ಹೊಳೆ ಕೊಡಲಿಲ್ಲ ಕಮಲಕ್ಕ. ಒಟ್ಟು ಹೇಳ ಅಂತಂದ್ಲ. ಆತು ತೋಡ್ರ ಹೇಳ್ತೇನೆ, ತ ಬಂದ್ರೆ ನಾ ಆದ್ರೆ ಹೇಳ್ತೇನೆ, ಇಲ್ಲ ಅವ್ರ ಮನೆ ಕಡೆ ಹೋದಾಗ ಹೇಳ್ತೇನೆ ತಗೋ ನಿಮ್ಮ ಮನೆಗೆ ಹೋಗಂತ ಹೇಳಿ ಅಂತ ಹೇಳಿ.
ಯಾಕ ಇತ್ತಾಗ ಓಣ್ಯಾಗ ಹಾಶ್ ಅಡ್ಡಾಡತ್ತಾರ ಕಾ? ಇಲ್ಲಿ ಒಟ್ಟ ನಮ್ಮ ಮನೆ ಕಡೆ ಬರ್ತಿದ್ದಿಲ್ಲ, ಆಚೆ ಕಡೆ ಓಣ್ಯಾಗ ಹಾದ್ ಅಡ್ಡಾಡ್ತಿದ್ರು.
ತಗ ಸಮೀಪ ಆಗತ್ತೆ ಅವರಿಗೆ. ಏನು ಯಾರ್ದಾರ ಮನೆಗೆ ಹೋಗೋ ಸಂಬಂಧ ಏನಾರ ಬಂದಿದ್ದ ಹಾದಿದ್ದ ಈಚೆ ಕಡೆ ಇದ್ದ ಸರಸ್ವ ಇಲ್ಲ ಅವನು ಬಡ ಬಡ ತಿಕ್ ಕೊಡ್ತೀನಿ. ಇವು ಸಾಲು ಅಂದ್ರೆ ಒಳಗೇನ್ರ ಅದಾವನಕ ನೀಲ ಮತ್ತೆ ನೋಡು ಏನಿಲ್ಲಲ್ಲ ಇಲ್ಲ ತಿಕ್ಕ ತಿಕ್ಕಕ್ ತಗೊಂಬಂದೇವಿಲ್ಲ ಬಂಡ ಸಂಬಂಧ.
ಎಲ್ಲ ತಂದೇನಕ್ಕ ನೋಡು, ಒಂದ್ ಬಿಟ್ಟು ಎರಡು ಸರ ಹೊಳ ಮಳ ಮತ್ತು ನೀರು ಆ, ತುಂಬುದು ಚಲೋದಾಕತಿ, ಒಮ್ಮೆ ಕುಂತು ಬಿಟ್ರಾತ ಅಂತ ಹೇಳಿ ಎಲ್ಲ ನೋಡಿ ನಾಲ್ಕು ಏನಿಲ್ಲಕ್ಕೆಲ್ಲ ಪಡಸಾಲ ಅಂದ್ರೆ ಎಲ್ಲ ಅರ್ಬಿ ಮಾಡಿ ಹೊಂದಿಸಿ ಬಿಟ್ಟಲ್ಲಕ್ಕ.
ಯಾವಾಗಾರ ಹೊಂದಿಸದ ಬಿಡವ ಮತ್ತು ಬೇಸರ ಬಿಡ್ತೈತೆ. ಮತ್ತು ನಾಳೆ ಹಳಕ್ಕೆ ಹಾಸಿಗೆ ಅದು ಒಗದು ಹಾಕೊಂಬರಕ್ಕೆ ಹೋಗ್ಬೇಕಲ್ಲ, ಅದ್ರ ಸಂಬಂಧ ಬಡ ಬಡ. ಮತ್ತು ಇನ್ನ ನಾವು ಮಾಡಿಲ್ಲ ಅಂದ್ರೆ ಅತ್ತೆಯರು ಮಾಡಿಸ್ಕೊಂತ ಕುಂದಿರ್ತಾರೆ ಇವರು, ಪಾಪ ಎಷ್ಟೊತ್ತನ ಮಾಡ್ದೆ ಅಂದಾರ ಬಿಡ ಅಂತೇಳಿ. ಅವು ಕಂಡಪಟ್ಟಿ ಅರಿಬಿದಾವ, ಅವ್ರಿಗೆ ಕುಂತು ಮಡ್ಚಾಕು ನಡ ತಡಿಯೋದಿಲ್ಲ, ಕೈನು ನೋಯ್ತಾವಲ್ಲ. ಅದ್ರ ಸಂಬಂಧ ಮತ್ತು ನೀ ಹೆಂಗೂ ಬಂಡೆ ಸಾಮಾನು ಎತ್ತಿಡಕತ್ತಿದ್ದಿಲ್ಲ, ಖಾಲಿ ನಿಂದಿರ್ತದೆ ಏನು ಬಿಡ ಅಂತೇಳಿ ಅದು ನೋಟು ಅರ್ಬಿ ಇಡೋದು ಮಾಡ ಎಲ್ಲ ಸ್ವಚ್ಛ ಒರೆಸಿ ಅಷ್ಟು ಅರ್ಬಿ ಅವ್ರವ್ರ ಅರ್ಬಿ ಎಲ್ಲ ಮಡಿಸಿಟ್ಟೆನಲ್ಲೇ ದಿನದ ಅರ್ಬಿನ.
ಹೌದು ಬಿಡಕ್ಕ, ಇಲ್ಲ ತಂದ್ರೆ ಎಲ್ಲ ಕಿತ್ತು ಹಾಕೇ ಬಿಡ್ತಾರಕ್ಕ. ಒಟ್ಟ ಆ, ಒಂದು ತಗೊಳ್ಳೋರಾಗನ ಎರಡು ಮೂರಂಗಿ ಕಿತ್ತ ಬಿಟ್ಟಿರ್ತಾರೆ.
ಸುಮ್ಮನೆ ಹಂಗೆ ಅರ್ಬಿದ್ರೆ ಬೇಷನ ಆಗೋದಿಲ್ಲ, ಅವು ನೋಡ್ಕೊಂಡು ಅಡ್ಡಾಡಕ್ಕೆ ಆಗೋದಿಲ್ವ ನಮಗೆ. ಅದಕ್ಕೆ ಸುಮ್ಮನೆ ಬಡ ಬಡ ಮಡಿಚಿ ಅವನ್ನ ಇದ್ರಾಗ ಹೊಲಸಾಕವು ಇನ್ನು ಮತ್ತು ಧೂಳ ಅದು ಹೊಡ್ಯಾಕತ್ತೇವ ಅಂತೇಳಿ ಕಟ್ಟಿಟ್ಟಿತ್ತಲ್ಲ, ಇವನೇನು ಕಟ್ಟಿಡೋದು ಬಿಡ ಇವಾಗ ಗಂಟೆ ಗಂಟೆ ಅಂತೇಳಿ ಅಷ್ಟು ಎಲ್ಲ ಮಡಿಚಿ ಇಟ್ಬಿಟ್ಟೆ.
ಬೇಷ್ ಆತ್ ಬಿಡಕ್ಕ, ಇಲ್ಲ ತಂದ್ರೆ ಮತ್ತೆ ಸಂಜೆಗೆ ನಾವು ಮಾಡ ಯಾರ ಮತ್ತೆ ಮಡಿಸ್ಕೊತ ಕುಂದ್ರದಾಕಿತ್ತು, ಮತ್ತೆ ಸಂಜೆ ಮುಂದೆ ಅಡುಗೆದು ಹೊರೆ.
ಹ್ಞೂನೇವ ಸಂಜೆ ಆತಂದ್ರೆ ಮತ್ತು ಹಿಂಡುದು, ಮತ್ತು ಅಡಿಗೆ, ಮತ್ತು ಮ ಬಂದದ್ದು ರಾತ್ರಿ ಬಾಂಡೆ ತಿಕ್ಕುದು, ಮತ್ತು ಮುಂಜಾನೆ ಬಡ ಬಡ್ಕೊಂಡು ಹೇಳೋದು. ಯವ್ವ ಬಡದು ಹೋಗಂಗೆ ತಗೋ ಇವತ್ತು ನಿತ್ಯ ಹತ್ತಂದ್ರೆ ಮುಂಜಾನೆ ಎತ್ತರನ ಆಗೋದಿಲ್ಲ, ಜಗ್ಗ ಹೊರೆ ಆಗೈತಲ್ಲ ಇವತ್ತು ಇಬ್ರಿಗೂ.
ಅಯ್ಯೋ ಕೇಳ್ತೀನಕ್ಕ, ಆತು ಬಿಡು, ನಾವು ಮಕ್ಕೊಂಡು ಅಂದ್ರೆ ಅಕ್ಕ ಯಾ ಕೂಳು ಯಾ ನೀರು ಬಿಡ ಇವ ಮಕ್ಕೊಂಡು ಸಾಕಾಗೈತೆ ನೋಡಕ್ಕ, ಅಷ್ಟು ನಿದ್ದೆ ಬರತ್ತವ ಅಕ್ಕ.
ಆತು ತಗೋರ್ವ ಎಲ್ಲ ಸ್ವಚ್ಛ ಮಾಡೋದು ಆತ. ಇವತ್ತು ಬಾಂಡೆ ಅದಾವ, ನೀರು ಬಸ್ಯಾಕ ಇಟ್ಟು ಬಡ ಬಡ ನೀರು ಕಾಸ್ತೀನಿ. ಒಬ್ಬೊಬ್ರು ಜಳಕ ಮಾಡಿ ಬಂದು ಚಾ ಕುಡೋದು ಒಂದಿಟ್ಟು ಅಡ್ಡಾಗ. ಪಾಪ ದೌಡೆದ್ದಿ ಯಾಕ ಬೇಸರ ಮಾಡ್ಕೊಳಕತ್ತಿ, ಒಂಚೂರು ಅಡ್ಡಾಗ ಆರಾಮ ಅನ್ಸತ್ತಿ, ಮತ್ತು ಸಂಜೆ ಮುಂದೆ ಕೆಲಸ ನೋಡೋಣಂತ.
ಯಾಕ ಎಲ್ಲೇ ಮಕ್ಕೋತಿ ಮತ್ತು ಪಾಪ ನೀ ಮಾಡ್ಕೋತ ನಿಂದಿರ್ತಿ ಓದಿದ ಕೆಲಸನ.
ಆತಲ್ವ ಇನ್ನು ಅದೇನೈತಿ ಭಾಳ ಏನಿಲ್ಲ. ನೀರು ಕಾಸ್ತೀನಿ ಬಡ ಬಡ. ಇದನ್ನ ಮಾಡು, ಸುಡು ಸುಡು ಜಳಕ ಮಾಡಿ ಬಾ. ನಾ ಇನ್ನು ಇವತ್ತೇನು ಎರ್ಕೊಬೇಡ, ಹಂಗೆ ಜಳಕ ಮಾಡಿ ಬಾರ. ನಾಳೆ ಎಲ್ಲ ಹಸಿ ಅದು ಮಡಿ ಮಾಡ್ಕೊಂಬಂದು ಒಮ್ಮೆ ಎರ್ಕೊಳಕ್ಕೆ ಬರ್ತೈತೇನು. ಮಳ ಮಳ ತಂಪನ್ಯಾಗ ತಲೆ ಮೇಲೆ ನೀರು ಹಾಕೊಳ್ಳೋದು, ನೆಗಡಿ ಬಂತಂದು ದೌಡ್ ಸರಿದಿಲ್ಲ ಇವ ತಂಪೈತಿ. ಮತ್ತು ಹಂಗೆ ಇವತ್ತು ಹೊಲಸಾಗೈತಂತ ಇವತ್ತು ಮತ್ತು ನಾಳೆ ಮತ್ತು ನೀರು ತಲೆ ಮ್ಯಾಗ ಹಾಕೊಳ್ಳೋದು, ಮತ್ತು ನಾಡ್ದ ಮತ್ತು ತಡಿಯಕ್ಕ ಮತ್ತೆ ಇನ್ನೊಮ್ಮೆ ಹಾಕೋತೀನಿ ಅಂತ ಇದು ಮಾಡ್ತೀವಿ. ಮತ್ತು ಅಮಾಸಿನೂ ಬಂತ, ಅಮಾಸಿ ಹಿಂದಿನ ದಿನ ಬೆಸ್ತಾರ ತಲೆ ತೊಳ್ಕೊಂಬಿಟ್ರ ಆತು. ಬೆಸ್ತಾರ ಏನೋ ಐತಲ್ಲ ಅಮಾಸಿ, ಬುಧವಾರ ದಿನ ತಲೆ ಅದು ಎರ್ಕೊಂಬಿಟ್ರೆ ಪೂರ ಮಡಿ ಆಗ್ಬಿಡ್ತೈತೆ ಎಲ್ಲ.
ಅದ ಕಷ್ಟ ಮಾಡೋಣಂತ ಶಾಂಪು ಚೀಟ ಖಾಲಿಯಾಗಿದ್ದಕ್ಕ ತರ್ಸಿದ ಏನು ಮಾಡಿದೆ ನೀನು? ಸಂತ್ಯಾಗ ಏನೋ ಬರೀತ ಲಕ್ಷ್ಮಿಗೆ ಬರೆಸ್ತೀನಿ ಅಂತಂದಿದ್ದಿ.
ಹ್ಞೂ ಬರ್ಸಿದ್ನಿ ನೋಡು. ಸಂತಿ ಚೀಲನ ಹುಚ್ಚಿಲ್ಲ ಅಲ್ಲಿ ಮತ್ತು ಬಾಟೆ ತಿಕ್ಕುದಾದ್ಮ್ಯಾಗ ಉಷ್ಟು ಮನೆ ಹಸನ್ ಮಾಡಿದ್ಮ್ಯಾಗ ಹೊನ್ಸದಾಕತ್ ಬಿಡಕ್ಕೆ ಅವಾಗ ಕೀಳು ನಂದೆಲ್ಲ ಅದಾವ ಇರ್ಬೇಕದ್ರಾಗ. ಅವ ಹಂಗೆ ಚೀಟ ಬರೆದ್ರೆ ಇದು ಮಾಡೋದಿಲ್ಲ, ಮರಿದಿಲ್ಲ, ಹಾಕ್ತಾನೆ ಎಲ್ಲ ಸಂತಿ. ತಬಾರೆ ನೆಳ್ಳಿಗೆ ಇವತ್ತು ಯಾಕ ಬಿಸಿಲು ಐತಿ, ತಬಾ ನೆಳ್ಳಿಗೆ ತಲೆ ಕಾಸು ಬಡಿ ತಬಾ ಇವ. ಹುಷ್ ಬಾಂಡೆ ತಿಕ್ಕೋದಂಕರ ಆತನಿಲ್ಲ, ಒಂದಿಟ್ಟು ಏನಾರ ನಾಷ್ಟ ಮಾಡ್ಕೊಂತೀನಿ ನಾನು.
ಅಕ್ಕ ನೀರು ಅದು ಕಾಸಕ್ಕ, ಮತ್ತು ಎಲ್ಲರಿಗೂ ನೀರು ಅದು ಬೇಕಕ್ಕ ಜಾಕಕ್ಕ. ಎಲ್ಲಾರ ನಕ್ಕೆ ನಾನು ನೀನು ಅಷ್ಟೇ ಅಕ್ಕ, ಅತ್ತೆಯರ್ದು ಲಕ್ಷ್ಮೀದು ಎಲ್ಲಾರ್ದು ಗಂಡ್ಮಕ್ಳದು ಜಳಕ ಆಗೈತಕ್ಕ. ನೀ ನೀರು ಅದು ಕಾಸಕ್ಕ, ನಾನು ತುಳಸಿ ಚುಮ್ಮರಿ ಮಾಡ್ಬಿಡ್ಲೇನಕ್ಕ ಎಲ್ಲರಿಗೂ? ಅದ ಒತ್ತರಕ್ಕ ಅದಕ್ಕ ಬಡ ಬಡ. ಮತ್ತೆ ಹೆಂಗೋ ಮುಂಜಾನೆ ಉಪ್ಪಿಟ್ಟು ತಿಂತೇವಿ, ಒಳ ಮಳ ಉಪ್ಪಿಟ್ಟೆಲ್ಲ ತಿನ್ನೋದಲ್ಲಕ್ಕ.
ತೋರ್ಸ್ ಚುಮ್ಮರಿ ಮಾಡ್ತೀಯವ? ಹ್ಞೂ ಮಾಡಂಗಾರ. ಹೊಸ ಅದಾವ ನೋಡು ಇವು ಚುಮ್ಮರಿ, ಒಣದಿಟ್ಟೆ ನೋಡು ಅವನ್ನೆಲ್ಲ ಹಸನ್ ಮಾಡಿ. ಭತ್ತ ಅವು ಭಾಳ ಇದ್ವು ಎಲ್ಲ ಸ್ವಚ್ಛ ಮಾಡಿ ಸಾನಿಸಿ ಕೇರಿಟ್ಟೆ ನೋಡು. ಇದ್ರಾಗ ಚೀಲದಾಗ ಇಟ್ಟೆನ್ ನೋಡು. ಚುಮ್ಮರಿ ಚೀಲದಾಗ ಹೊಳ್ಳಿ ಹಸನ್ ಮಾಡಿ ಹೊಳ್ಳಿ ಅದಕ್ಕೆ ಹಾಕಿ ಕಟ್ಟಿಟ್ಟೇನಿ. ಹಳೆ ವಂಕರ ಆಗ್ಯಾವ, ಹೊಸ ಮೊನ್ನೆ ತರಿಸಿದ್ವು ಹುಚ್ಚವನ್ನ ಎಲ್ಲ ಹಸನ್ ಮಾಡಿ ಇಟ್ಟೆ. ನಾಳೆಲ್ಲ ಇದನ್ನ ಮಾಡಿ ಕೇರಿ ಭತ್ತ ಭಾಳ ಇದ್ವು ಅವೆಲ್ಲ ಇದನ್ನ ಮಾಡೇನಿ. ಅದನ್ನ ಮಾಡಿಬಿಡು ಬಡ ಬಡವನ್ನ.
ಅದಕ್ಕ ಎಟ್ಟತಕ್ಕತಕ್ಕ ಏನ ಐದು ಹತ್ತು ನಿಮಿಷ ಹೆಚ್ಚೋದು ಹುಳಿ ಮಾಡೋದೇನು ತಡ ಆಗೋದಿಲ್ಲಕ್ಕ. ಚುಮ್ಮರಿನ ದೌಡಾಕತ್ತಕ್ಕ. ಅವಲಕ್ಕಿನ ಒಲ್ಲೆ ಅಂತಾರ ತಿನ್ನಕತ್ಯಾರ. ಚುಮ್ಮರಿ ಆದ್ರೆ ಬಿಸಿ ಬಿಸಿ ತಿಂತಾರಕ್ಕ, ಮಾಡಿಕೊಟ್ರ ಮಾಡಿಬಿಡ್ಲಾಕ.
ಹ್ಞೂ ಮಾಡಿಬಿಡು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಒಂದು ದಿನಕ್ಕೆ ಎಲ್ಲೇ ಸ್ವಚ್ಛ ಮಾಡಕತ್ತಂದ್ರೆ ಮನೆ ಆಗೋದಿಲ್ಲ ರೀ. ಹಂಗಾಗಿ ಒಂದಿನ ಧೂಳ ಹೊಡೆದು ವರ್ಷದ ಆತ್ರಿ. ಇವತ್ತೆಲ್ಲ ಬಾಂಡೆ ತಿಕ್ಕೊಂಡೇವ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಫ್ರೆಂಡ್ಸ್ ನಮಗೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ದೀಪಾ ಅವರು, ನೀಲಾ ಅವ್ರಿ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ದೀಪಾ ಅವರೇ, ಆಯುರವ್ರಿಗೆ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೆ.
ವಿದ್ಯಾ ಹಿರೇಮಠನವರು ಕಮೆಂಟ್ ಹಾಕಿದ್ರಿ, ಅಕ್ಕ ಪ್ರತಿದಿನ ನಿಮ್ಮ ವಿಡಿಯೋ ನೋಡ್ದ ನಿದ್ದೆ ಅಂಕರ ಬರಂಗಿಲ್ಲಕ್ಕ, ನಿಮ್ಮ ವಿಡಿಯೋ ನೋಡಿದ್ರೆ ಭಾಳ ಖುಷಿ ಆಕತಿ, ನೋಡ್ದ ಒಂದಿನ ಮಲ್ಕೊಳಂಗಿಲ್ಲ ಅಂತಂದು ಕಮೆಂಟ್ ಹಾಕಿದ್ರಿ. Thank you so much sister, ಇದೇ ರೀತಿ ಸಪೋರ್ಟ್ ಮಾಡಿರಿ. ಹಾಯ್ ವಿದ್ಯಾ ಅವರೇ, ನಿಮಗೂ ಆ ಭಗವಂತ ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಶರೀಫ್ ಶಾ ಶಾಯಿಕನ್ನವರು ಕಮೆಂಟ್ ಹಾಕಿದ್ರಿ, ಹಾಯ್ ಮಾಡಂತ ಹೇಳ್ರಿ. ಹಾಯ್ ಶರೀಫ್ ಅವರೇ, ಹಾಯ್ ನೂರಾ ಅವರೇ, ಹಾಯ್ ಬ್ಲಿಕ್ಷಾ ಅವರೇ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ದಯವಿಟ್ಟು ಕತೆಗಳನ್ನು ಪೂರ್ತಿಯಾಗಿ ನೋಡಿರಿ. ಕತೆ ಎಂಡಿಗೆ ನಾ ಎಲ್ಲರಿಗೂ ವಿಶ್ ಮಾಡಿರ್ತೀನಿ ರೀ. ಮತ್ತು ಅಕ್ಕ ನಮ್ಮ ಕಮೆಂಟಿಗೆ ರಿಪ್ಲೈ ಮಾಡಲೇ ಇಲ್ಲ ಅಂತಂದು ಹಾಕ್ತೀರಿ. ಅದ್ರ ಸಂಬಂಧ ಪವಿತ್ರ ಸಿಸ್ಟರ್ ಅವರೇ ನಿಮ್ಗೆ ಹಾಯ್ ಹೇಳಿದ್ದೆ ರೀ ನಾನು, ಆದರೆ ನೀವು ಕತೆಗಳನ್ನು ಪೂರ್ತಿ ನೋಡಿಲ್ಲ ಅನಿಸುತ್ತೆ ರೀ. ಹಾಯ್ ರೀ ಪವಿತ್ರ ಸಿಸ್ಟರ್ ಅವರೇ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.